ಕರ್ನಾಟಕ ಸರ್ಕಾರಿ ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಶಿಕ್ಷಣ ವತಿಯಿಂದ ಹಾರೂಗೇರಿ ಎಸ್ ವಿ ಎಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ಚಿಕ್ಕೋಡಿ ಜಿಲ್ಲಾ ಮಟ್ಟದ ವಾಲಿಬಾಲ್ ಪಂದ್ಯಾವಳಿಯನ್ನ ಚನ್ನವೃಷಭೇಂದ್ರ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರಾದ ಆರ್ ಎಸ್ ಎಲ್ ಶೆಟ್ಟಿ ಹಾಗೂ ಡಾಕ್ಟರ್ ವಿ ಎಸ್ ಮಾಳಿಯವರು ಸಸಿಗೆ ನೀರುಣಿಸುವ ಮೂಲಕ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದ್ರು. ನಂತರ ಕ್ರೀಡಾ ಪ್ರಯಾಣ ಬೋಧಿಸಿ ವಾಲಿಬಾಲ್ ಪಂದ್ಯಾವಳಿಗಳಿಗೆ ಜಿಆರ್ ಸುಳ್ಳದ್, ಎಸ್ಎಸ್ ಸನದಿ ವಾಲಿಬಾಲ್ ಸರ್ವಿಸ್ ಮಾಡುವ ಮೂಲಕ ಪಂದ್ಯಾವಳಿಗೆ ಚಾಲನೆ ನೀಡಿದ್ರು. ಇನ್ನು ಈ ಸಂದರ್ಭದಲ್ಲಿ ಸಾಹಿತಿ ವಿ ಎಸ್ ಮಾಳಿ ಮಾತನಾಡಿದ್ರು.
ತಗೊಂಬಂದ್ರಿ ಅಂದ್ರೆ ಮುಂದಿನ ತಯಾರಿಯನ್ನ ನಾವೆಲ್ಲ ಸಿದ್ಧತೆಯಲ್ಲಿ ಇರಲಿ. ಅದ್ಭುತ.
ಕೊಟ್ಟದ್ದಕ್ಕೆ ನಮ್ಗೆ ಬಹಳ ಸಂತೋಷ ಆಗ್ಯದ. ಜೊತೆಗೆ ಅದನ್ನ ಅಚ್ಚುಕಟ್ಟಾಗಿ ನಮ್ಮೆಲ್ಲ ಪ್ರಾಧ್ಯಾಪಕರು ಸಂಯೋಜನೆ ಮಾಡಿದ್ದು ಕೂಡ ಅದರಷ್ಟೇ ಸಂತೋಷ ಆಗ್ಯದ. ನಾವು ನೀವು ವಿಶೇಷವಾಗಿ ನಿಮ್ಮ ಕ್ರೀಡಾ ಪ್ರತಿಭೆಯನ್ನ ಇಲ್ಲಿ ಪ್ರದರ್ಶಿಸಿ ನಮಗೆ ಮತ್ತಷ್ಟು ಸಂತೋಷವನ್ನು ಉಂಟು ಮಾಡಿದರೆ ನಮ್ಮೆಲ್ಲ ಶ್ರಮ ಸಾರ್ಥಕ ಆಗ್ತದ ಅಂತ. ಒಂದು ವಿಶೇಷ, ಇಲ್ಲಿ ನಮ್ಮ ಮಹೇಶ್ ಮುಂಗರ್ವಾಡಿ ಅವರು ಬಂದಾಗ ನಮ್ಮಲ್ಲೇ ಆಫೀಸ್ ಅದ. ಕ್ರಿಯಾಶೀಲರು ಅಂತಂದ್ರೆ ತಮ್ಮೆಲ್ಲ ಕೆಲಸ ಬಿಟ್ಟು ನಮ್ಮ ಈ ಉದ್ಘಾಟನಾ ಸಮಾರಂಭದಲ್ಲಿ ಭಾಗಿಯಾಗ್ಯಾರ. ನಿಮಗೆ ಟಾಲ್ಸ್ಟಾಯ್ ಗೊತ್ತು. ಟಾಲ್ಸ್ಟಾಯ್ದ ಅತ್ಯಂತ ಪ್ರಸಿದ್ಧವಾದ ಕಾದಂಬರಿ ವಾರ್ ಅಂಡ್ ಪೀಸ್ ಅಂತ. ಒಂದು ಯುದ್ಧರಂಗ, ಇನ್ನೊಂದು ದೇಶದ ಅಷ್ಟೇ ಅಲ್ಲ, ಜಗತ್ತಿನ ಶಾಂತಿ ದೂತರು ಕ್ರೀಡಾಪಟುಗಳು ಅಂತ. ಕ್ರೀಡೆ ಶಾಂತಿಯ ಸಂದೇಶವನ್ನ ಇಡೀ ಜಗತ್ತಿನ ತುಂಬಾ ಹಬ್ಬಿಸ್ತದ. ಅದಕ್ಕ ನಾನು ಯೋಚನೆ ಮಾಡ್ತಿದ್ದೆ, ಆಟ ನೆನಪಿಡ್ರದನ್ನ, ಆಟ ಪಾಠವಾದಾಗ, ಪಾಠ ಆಟ ಆದಾಗ ಬದುಕು ಬೃಂದಾವನವಾಗುತ್ತದೆ. ಆಟವೇ ಪಾಠ ಆಗಬೇಕು, ಪಾಠವೇ ಆಟ ಆಗಬೇಕು. ನೀವೆಲ್ಲ ಆ ಬೃಂದಾವನವನ್ನ ಸೃಷ್ಟಿ ಮಾಡ್ತೀರಿ ಅಂತ ಆಶಿಸಿ ಮತ್ತೊಮ್ಮೆ ತಮ್ಗೆಲ್ಲ ವಂದಿಸಿ ನನ್ನೆರಡು ಮಾತುಗಳಿಗೆ ವಿರಾಮ ಕೊಡೋಕ್ಕಿಂತ ಮುಂಚೆ ಈ ಕ್ರೀಡಾಕೂಟದಲ್ಲಿರುವಂತ ಎಲ್ಲ ಕ್ರೀಡೆಗಳು ಯಶಸ್ಸುಗಲಿ, ನಿಮ್ಮಿಂದ ಯಶಸ್ಸು ರಾಜ್ಯ ಮಟ್ಟಕ್ಕೆ ಹೋಗಲಿ ಎಂದು ಹಾರೈಸಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ. ಧನ್ಯವಾದಗಳು.
ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ರಾಯಬಾಗ್, ಅಥಣಿ, ಚಿಕ್ಕೋಡಿ, ನಿಪ್ಪಾಣಿ, ಹುಕ್ಕೇರಿ, ಮೂಡಲಗಿ, ಕಾಗವಾಡ ಸೇರಿದಂತೆ ಎಂಟು ತಾಲೂಕಿನ ಕ್ರೀಡಾಪಟುಗಳು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ಸಂಜೀವ್ ಬ್ಯಾಕುಡೆ, ಕೆಎಂಎಂ ಕನ್ನಡ, ರಾಯಬಾಗ್.